ಇನ್ನ ತಮಿಳುನಾಡಿನ ಫೇಮಸ್ ಕಾಡಾನೆ ರೋಲೆಕ್ಸ್ ಏನದು ಕೊಯಂಬತ್ತೂರ್ ಭಾಗದಲ್ಲಿ ಅಕ್ಟೋಬರ್ ತಿಂಗಳು, ಅಕ್ಟೋಬರ್ ಬಹುಶಃ 17 ಇರಬೇಕು, 17 ತಿಂಗಳಲ್ಲಿ 17ನೇ ತಾರೀಕು ಹಿಡಿದಂತ ಆನೆ ರೋಲೆಕ್ಸ್ ಅಂತ. ಸೊ ಅದನ್ನ ಅಣ್ಣಮಲೈಯ ಒಂದು ಕ್ರಾಲ್ಗೆ ಹಾಕ್ತಾರೆ. ಸೊ ಅಲ್ಲಿ ಕ್ರಾಲ್ನಲ್ಲಿ ಒಂದು 25 ದಿವಸಗಳ ಕಾಲ ಅಲ್ಲೇ ಇರಿಸಿರ್ತಾರೆ. ನಂತರದಲ್ಲಿ ವಾಪಸ್ಸು ರೇಡಿಯೋ ಕಾಲರ್ ಹಾಕಿ ಕಾಡಿಗೆ ಬಿಡಬೇಕು ಅಂತ ಆರ್ಡರ್ ಬಂದಂತ ಕಾರಣ ಅಣ್ಣಮಲೈ ಟೈಗರ್ ರಿಸರ್ವ್ ಭಾಗದ ಕಾಡಿಗೆ ಬಿಡ್ತಾರೆ. ಆದ್ರೆ ಮೊನ್ನೆ ಈ ಒಂದು ಆನೆ ಅಗಲಿಕೆ ಆಗಿದೆ. ತುಂಬಾನೇ ಚೆನ್ನಾಗಿರುವಂತ ಆನೆ ರೋಲೆಕ್ಸ್ ಅಂತ. ಇದು ಒಂದು ಕ್ರಾಪ್ ರೈಡ್ ಮಾಡ್ತಾ ಇತ್ತು. 3 ಜನರನ್ನ ಕೊಯಮತ್ತೂರು ಭಾಗದಲ್ಲಿ ಬಲಿ ಪಡೆದಿದ್ದ ಕಾರಣ ಈ ಒಂದು ಆನೆನ ಸೆರೆ ಹಿಡಿಬೇಕು ಅಂತ ಕುಮ್ಕಿ ಆನೆಗಳನ್ನು ಬಳಸ್ಕೊಂಡು ಸೆರೆಯೂ ಕೂಡ ಹಿಡಿತಾರೆ. ಬಟ್ ಅದ್ ಏನಾಯ್ತೋ ಗೊತ್ತಿಲ್ಲ, ಈ ಒಂದು ಆನೆ ಮೊನ್ನೆ ಅಗಲಿಕೆ ಆಗಿದೆ. ಕಾಡಿನಲ್ಲಿ ಚೆನ್ನಾಗೇ ಇತ್ತು, ಬಟ್ ರಿಲೀಸ್ ಮಾಡಿ ಕೆಲವೇ ದಿವಸಕ್ಕೆ ಹೋಗಿದೆ ಅಂದ್ರೆ ನಿಜಕ್ಕೂ ಕೂಡ ಬೇಸರದ ವಿಚಾರ. ಒಂದು ತಿಂಗಳು ಆಗಿತ್ತು ಅಷ್ಟೇ, ಒಂದು ತಿಂಗಳ ಮೇಲೆ ಒಂದು 10-15 ದಿವಸ ಆಗಿತ್ತು. ಈ ಒಂದು ಆನೆ ಕ್ಯಾಪ್ಚರ್ ಮಾಡಿ ನಂತರ ಕ್ರಾಲ್ನಲ್ಲಿ 25 ದಿವಸ ಕ್ರಾಲ್ನಲ್ಲೇ ಇತ್ತು. ಕಾಡಿಗೆ ಬಿಟ್ಟೆ ಸ್ವಲ್ಪ ದಿವಸ ಆಗಿತ್ತು. ಸ್ವಲ್ಪ ದಿವಸದಲ್ಲೇ ಈ ಒಂದು ಆನೆ ಅಗಲಿಕೆ ಆಗಿರುವುದು ಆ ಎಲ್ಲ ಆನೆ ಪ್ರೇಮಿಗಳಿಗೂ ಕೂಡ ಬೇಸರ. ತಮಿಳುನಾಡು ಭಾಗದಲ್ಲೂ ಸಹ ಕಾಡಾನೆಗಳು ಉಪಟಳವನ್ನ ನೀಡ್ತಾ ಇರ್ತವೆ, ಅಲ್ಲೂ ಸಹ ಕಾರ್ಯಾಚರಣೆ ಕರ್ನಾಟಕದ ರೀತಿ ತಮಿಳುನಾಡು ಭಾಗದಲ್ಲೂ ಸಹ ಕಾರ್ಯಾಚರಣೆಯನ್ನ ಮಾಡ್ತಾ ಇರ್ತಾರೆ. ಅದೇ ರೀತಿ ಲಾಸ್ಟ್ ಈ ಒಂದು ಆನೆನ ರೋಲೆಕ್ಸ್ ಅಂತ ಅಕ್ಟೋಬರ್ ಲಾಸ್ಟ್ ತಿಂಗಳು ಹಿಡಿದಂತ ಆನೆ. ಸದ್ಯಕ್ಕೆ ಈ ಒಂದು ಆನೆನ ಕಂಪ್ಲೀಟ್ ಆಗಿ ಈಗ ನಾವೆಲ್ಲರೂ ಕೂಡ ಕಳ್ಕೊಂಡಿದ್ದೇವೆ. ರೋಲೆಕ್ಸ್ ಅಂತ ಆ ಒಂದು ಭಾಗದಲ್ಲಿ ಈ ಆನೆ ಕಾಡಾನೆಗೆ ಫೇಮಸ್ ಆಗಿ ಹೆಸರಿಟ್ಟಿರ್ತಾರೆ.